ಸ್ನೇಹಿತರೆ, ನಿವೇದಿತಾ ಗೌಡರಷ್ಟೇ ಕ್ಯೂಟ್ ಆಗಿರೋ ನಿವೇದಿತಾ ಗೌಡ ಅವರ ಅಮ್ಮ ಯಾವ ನಟಿಗೂ ಕಮ್ಮಿ ಇಲ್ಲ. ಸೌಂದರ್ಯದಲ್ಲಿ ಮಗಳನ್ನ ಮೀರಿಸುವಂತಿರುವವರು ಇನ್ಸ್ಟಾಗ್ರಾಂನಲ್ಲಿ ಫುಲ್ ಹವಾ ಎಬ್ಬಿಸಿದ್ದಾರೆ ಮತ್ತು ಯಾವಾಗಲೂ ಆಕ್ಟಿವ್ ಆಗಿರ್ತಾರೆ. ಹೌದು, ಮಗಳು ಚಂದನ್ ಶೆಟ್ಟಿಯನ್ನ ಮದುವೆ ಆದ ಮೇಲಂತೂ ರೀಲ್ಸ್ ಮೇಲೆ ರೀಲ್ಸ್ ಬಿಡುತ್ತಾ ಅಭಿಮಾನಿಗಳ ನಿದ್ದೆ ಕೆಡಿಸಿದ್ದಾರೆ ನಿವೇದಿತಾ ಗೌಡ ಅವರ ತಾಯಿ. ಅಷ್ಟೇ ಅಲ್ಲದೆ ತನ್ನ ಮಗಳು ನಿವೇದಿತಾ ಗೌಡ ಜೊತೆಯಲ್ಲಿ ವಿಡಿಯೋವನ್ನ ಮಾಡಿ ಹರಿಬಿಟ್ಟು ಸಿಕ್ಕಾಪಟ್ಟೆ ವೈರಲ್ ಆಗಿದ್ದಾರೆ. ಸ್ನೇಹಿತರೆ, ನಿವೇದಿತಾ ಗೌಡ ಅವರ ಅಮ್ಮ ನೋಡಲು ನಿವೇದಿತಾ ಗೌಡ ರೀತಿಯೇ ಇದ್ದಾರಾ ಅಥವಾ ಅವರಿಗಿಂತ ಸುಂದರವಾಗಿದ್ದಾರಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.